ನಿನಗೆ ಕಣ್ಣೇ ಹೇಳಬೇಕು ಓತು ಅಂತ ಅದು ಮಾತಾಡಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನು ಏನು ಮಾಡೋಣ ಅಂತ ಹಂಗೆ ಈ ರಾಜಕಾರಣ ಹೇಳ್ಬೇಕಾದ್ರೆ ನಾವು ಹುಷಾರಾಗಿ ಹೇಳ್ಬೇಕಿದ್ರಲ್ಲಿ ಇಪ್ಪತ್ತು ಹಿಂದೆ ಮುಂದೆ ಹೇಳಿದ್ದು ನಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನು ಕಾರಣ ಎಲ್ಲ ಸೇರಿ ಆ ಬಿಲ್ಲದ ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಆಮೇಲೆ ಸಂಸಾರದಲ್ಲಿ ಅದನ್ನೇ ಅನ್ನ ರಾಹುಲ್ ಗಾಂಧಿ ಅದನ್ನೇ ಅನ್ನಲ್ಲ ರಾಷ್ಟ್ರ ರಾಜಕಾರಣದ ಬಗ್ಗೆ ಹೇಳೋದಾದ್ರೆ ಅಲ್ಲೂ ಮಹಾಭಾರತದಲ್ಲಿ ಕೃಷ್ಣ ಎದ್ದ ಅಂತ ಭೀಮಿ ಗೆದ್ದ ದುರ್ಯೋಧನ ಸೋಲ್ತ ಇಲ್ಲಿ ಕೃಷ್ಣ ಇಲ್ಲ ದುರ್ಯೋಧನ ಗೆಲ್ತಾನೆ ಭೀಮಿ ಸೋಲ್ತಾನೆ ಇದನ್ನು ಅವತ್ತು ಹೇಳಿದ್ದೆ ಅವ್ರ ನನ್ನಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಅದು ಸಮಸ್ಯೆಯ ಬದಲಾವಣೆ ಆಗಿದ್ದೆ ಅಭಿಮನ್ಯವನ್ನು ಮೋಸ್ತಾರೆ ಕತ್ತರಿಸ್ತಾರೆ ಸದ್ಯಕ್ಕೆ ತೊಂದರೆ ಕಾಣ್ತಾ ಇಲ್ಲ ಸನ್ಯಾಸಿ ಕತೆ ನಮ್ಮನ್ನ ಅಡ್ಡಾಡ್ದಾಗ ಆಮೇಲೆ ನನ್ನ ಪಾರ್ಲಿಮೆಂಟ್ ಕೇಳಿರು ಧಾರವಾಡದಲ್ಲಿ ವರ್ಷದಿಂದ ನಮ್ಮ ಊರಿಗೆ ಮುಟ್ಸಲ್ಲಪ್ಪ ಹೇಳ್ಬಿಟ್ಟರು ನಾನಿದ ಯಾಕೆಂದ್ರೆ ಈಗ ಈ ಜನ್ ಇದೆಲ್ಲವನ್ನ ಒಂದು ಮನಃಶಾಂತಿಯಿಂದ ತಗೊಳ್ತಾ ಇಲ್ಲ ದ್ವೇಷ ಭಾಷೆಯಿಂದ ತಗೊಳ್ತಾ ಇದ್ದಾರೆ ಮತ ಮತ ಅಂದರೆ ಒಪ್ಪಿಗೆ ಅಂತ ಮತ ನೀಡುವುದು ಒಪ್ಪಿಗೆ ಅಂತ ಆತ್ಮಸಾಕ್ಷಿಯಾಗಿ ನಿಮ್ಮ ಮತವನ್ನು ನೀವು ದಾನ ಮಾಡ ದಾನ ಮತ ದಾನ ದಾನ ಮಾಡ್ತಾ ಇಲ್ಲ ಪರ್ಚೇಸ್ ಮಾಡ್ಕೊಳ್ತಾ ಇದ್ದಾರೆ ಅವರು ಹಿಂಗಾಗಿ ರಾಷ್ಟ್ರ ರಾಜ್ಯ ರಾಜಕೀಯ ಯಾವಾಗ ಎಲ್ಲಿವರೆಗೂ ಕೂಡ ಮತ ಪರ್ಚೇಸ್ ಆಗುತ್ತೆ ಅಲ್ಲಿವರೆಗೂ ಲಾಭ ನಷ್ಟ ಇರೋದೇ ಲಾಭ ನಷ್ಟ ಇರೋದೇ ಲಾಭ ಯಾರು ಮಾಡ್ಕೊಂತಾರೆ ನಷ್ಟ ಯಾರು ಮಾಡ್ಕೊಂತಾರೆ ಸೋತನು ಸತ್ತ ಗೆದ್ದನು ಸೋತ ಒಂದು ಎಲೆಕ್ಷನ್ ಅಂದರೆ ಒಂದು ಐವತ್ತು ಅರವತ್ತು ಕೋಟಿ ಬೇಕು ಮತ್ತು ಹೆಂಗೆ ನೈಜ ರಾಜಕಾರಣ ನಾವು ಅಪೇಕ್ಷೆ ಪಡ್ತೀವಿ ಈ ದೇಶದಲ್ಲಿ ಅದಕ್ಕೆ ನೀವು ಕೊಡುವಂಥ ಮತದಾರರು ಕರಪ್ಷನ್ ಆಗಬಾರದು ನೀವು ಕೊಡುವಂಥ ಮತ ಪಕ್ಷ ಅಲ್ಲ ಜಾತಿ ಅಲ್ಲ ದುಡ್ಡಲ್ಲ ನಿಷ್ಪಕ್ಷಪಾತವಾಗಿ ಆತ್ಮ ಸಂತೋಷವಾಗಿ ಯೋಗ್ಯರಿಗೆ ಕೊಟ್ಟರೆ ಆಗುತ್ತೆ ಇವತ್ತೆಲ್ಲ ಕಡೆಗೆ ಜಾತಿ ಹಾವಳಿ ಜಾಸ್ತಿ ಆಗಿದೆ ದುಡ್ಡಿನ ಹಾವಳಿ ಜಾಸ್ತಿ ಆಗಿದೆ ಈ ದೇಶದಲ್ಲಿ ಯಾವುದು ಇರಬಾರದು ಅದು ನಡೀತಾ ಇದೆ ಇನ್ನೇನೋ ದೇವತೆಗಳು ಕುಡಿತ್ರಂತೆ ರಾಮ್ರಸ ಅಂದರು ಅದು ಈ ದೇವತ್ಗಳೇ ಕುಡಿಯೋಕೆತ್ಕಟ್ಟಾರಲ್ಲ ಈಗ ಹೀಗಾಗಿ ಮನುಷ್ಯ ಆಯುಷ್ಯ ಕಮ್ಮಿ ಆಗ್ತಾ ಇದೆ ಆರೋಗ್ಯ ಕಮ್ಮಿ ಆಗ್ತಾ ಇದೆ ಮನಸ್ಥೈರ್ಯ ಕಮ್ಮಿ ಆಗ್ತಾ ಇದೆ ಧರ್ಮಗಳು ಪಾಲಿಟಿಕ್ಸ್ ಏನು ರಾಜಕೀಯದಲ್ಲಿ ದೋಣಿಲಿ ನೀರ್ ಇರ್ಬೇಕು ನೀರಿನ ದೋಣಿ ದೋಣಿ ಒಳದಿರಿದ್ರೆ ಹೋಗ್ತಾರೆ ಧರ್ಮ ರಾಜಕೀಯ ಧರ್ಮದ ಒಂದು ಅಂಗ ಆಗಿರ್ಬೇಕು ಈಗ ರಾಜಕೀಯವೇ ಧರ್ಮಕ್ಕೆ ಸೇರ್ಕೊಂಡು ಹೋಗ್ಬಿಡಿದ್ದೆ ರಾಜಕಾರಣ ಧರ್ಮವನ್ನು ಹಠಾಡಿಸ್ತಾ ಇದ್ದಾರೆ ಹಿಂದೆ ರಾಜರು ಮಹಾರಾಜರು ಕಾಲದಲ್ಲಿ ಒಂದು ಕುರ್ಚಿ ಆಗ್ತಾ ಇದ್ರು ಗುರು ಕೂತ್ಕಾಳ್ತಿದ್ದ ಎಲ್ಲರೂ ಎಲ್ಲ ವಿಶ್ವಾಮಿತ್ರ ಆಗಲಿ ವಶಿಷ್ಠ ಆಗಲಿ ಎಲ್ಲ ರಾಜ ಪಕ್ಕದಲ್ಲಿ ಒಂದು ಸೇರಿದ್ದೇ ಇರೋದು ಅದು ಗುರು ಧರ್ಮ ಅಂತ ಧರ್ಮ ಅನುಮತಿ ಪಡೆದು ರಾಜ್ಯಭಾರ ಮಾಡ್ತಿದ್ರು ಅವರು ಹಿಂದಿನ ಚಕ್ರವರ್ತಿಗಳೇ ತಲೆ ಕಡೆ ಶಕ್ತಿ ಇತ್ತು ಅವರು ಕಾಲ್ನಡಿಗೆಯಲ್ಲಿ ಆಶ್ರಮಕ್ಕೆ ಹೋಗಿ ಆ ಗುರುಗಳು ಬರೋರಿಗೆ ಕಾದು ಅವ್ರ ತಮ್ಮ ರಾಜ್ಯಭಾರ ಮಾಡಿದ್ರು ಇವತ್ತು ಉಳ್ಕೊಂಡ್ರು ಹರಿಶ್ಚಂದ್ರ ಆಯಿತು ಹರಿರಾಮ್ಚಂದ್ರ ಆಯಿತು ಪಾಂಡವರಾಯಿತು ಅನೇಕ ರಾಜರು ಮಾರ್ಗ ಇವತ್ತು ಉಳಿದಿದ್ದಾರೆ ಅಂದರೆ ಅವರು ಧರ್ಮದ ಅವಲಂಬಿ ಆಗಿದ್ದರು ಒಂದು ಧರ್ಮ ಇತ್ತು ಒಂದು ಗುರಿ ಇತ್ತು ಇವರಿಗೆ ಧರ್ಮನೂ ಇಲ್ಲ ಗುರಿನೂ ಇಲ್ಲ ದುಡ್ಡು ಒಂದೇ ಗುರಿ ಹೀಗಾಗಿ ಬಹುಬೇಗ ಆಕ್ಸಿಡೆಂಟ್ ಆಗ್ತಾ ಇದೆ ಗಾಡಿಗಳೆಲ್ಲ ಎಲ್ಲಿವರೆಗೂ ಮತಗಡುವಂಥ ಮತದಾನ ಮಾಡುವಂಥವನು ಯಾವ ಅಪೇಕ್ಷೆಯಿಂದ ಮತ ಮಾಡುತ್ತಾನೆ ಅಲ್ಲಿಗೆ ಅವಾಗ ರಾಮರಾಜ್ಯ ಸಿಗುತ್ತೆ ಯಾಕೆ ನೀವೇ ಪರ್ಚೇಸ್ ಒಳಗಾಗಿಬಿಟ್ರೆ ಮುಗಿದೇ ಹೋಯ್ತಲ್ಲ பண்டே பட்டும் நோடஸ்ட்டே கிடப்பே ஜோடு சமாச்சார விச்சார பிரச்சார பெளகாவில் வந்தி ನಮ್ಮ ತಿಪ್ಪೇಸ್ವಾಮಿ ಬಂದು ಒಂದು ಸಮಾಚಾರ ಸ್ವಾಮ್ ಕೋಡಿಮಂಡ ಸ್ವಾಮಿ ಬಂದರು ಅವ್ರ ಶಿಷ್ಯರಾಗಿ ಬಂದರು ನಾವೆಲ್ಲ ಸಮಾಚಾರ ಪ್ರಚಾರ ನೀವು ಕೊಟ್ಟರೆ ಬಂದರು ಪೂಜೆ ಮಾಡಿರು ಹೋಗ್ರಿ ವಿಚಾರ ಯಾಕೆ ಬಂದರು ಏನು ಬಂದರು ಏನು ವಿಚಾರ ಇನ್ನೊಂದಿದೆ ಬಹಳ ದೊಡ್ಡದು ಅಪಪ್ರಚಾರ ಅದು ಕಡೆಗೆ ಬರ್ಬೇಕದು ಅಳುಕು ಹೃದಯದವನಿಗೆ ಅಪಪ್ರಚಾರವೇ ಆಯ್ದ ಈ ಮೊದಲಿಗೆ ಅಪಪ್ರಚಾರ ಬಂದ್ಬಿಟ್ಟಿಗೆ ಅದು ಬರತಿ ಸತ್ಯ ಹೋಗಿರ್ತಾರೆ ಸತ್ಯ ಮುಟ್ಟತ್ತಿಗೆ ಹಾಗೆ ಎಲ್ಲಿವರೆಗೂ ಜನರಿಗೆ ನೈಜವಾದ ಜ್ಞಾನ ಮತ್ತು ಯಾವುದನ್ನು ಇನ್ನೊಬ್ರು ಇನ್ನೊಂದು ಹೇಳ್ತಾಯಿರ್ತಾರೋ ಈ ಬುದ್ಧಿವಂತರು ಮಾಡ್ದಾರ ಪಾಪ ಆಡ್ದಾರ ಭಯ ಇ ಬಿಡೋ ನೀನು ಯಾಕೆ ಮಾತಾಡ್ತೀಯಾ ನಿನಗೆ ಬರುತ್ತೆ ಅಂತಾರೆ ಹಂಗಲ್ಲ ಅದು ಬುದ್ಧಿವಂತರು ಮಾಡಿರೋ ಸ್ಲೋಗನ್ ಅದು ಅವರು ತಪ್ಪು ಮಾಡಿ ಇನ್ನೊಬ್ರು ಬಾಯಿ ಮಿಸ್ಸಕ್ಕೆ ಅದೇನು ಮಾಡಿದವರು ಪಾಪ ಹಾಡ್ದಾರು ಬಾಯಾಗಲ್ಲ ಆಗಲ್ಲ ಮಾಡದ ಅವರ ಪಾಪ ಹಾಡದಾರ ಬಾಯಿಲಿ ನಾನು ತಪ್ಪು ಮಾಡಿ ನೀವು ಹೇಳಿದ್ರೆ ತಪ್ಪೇನಾಗಲ್ಲ ನಾನು ತಪ್ಪು ಮಾಡಿದ ಹೇಳ್ತಿರಲ್ಲ ಅದು ಅಪಪ್ರಚಾರ ಅದಕ್ಕೆ ಪಾಪ ಇದು ತಲೆ ತಲೆ ಅಂತ ಬಂತಿದು ಮಾಡಿದಾರ ಪಾಪ ಆಡಿಬಿಡೋ ಮರ ಯಾಕೆ ಮಾತಾಡ್ತೀಯ ಅವನ ಪಾಪ ನೀನು ಹಂಗೆ ಇಲ್ಲವೇ ಇಲ್ಲ ಮಾಡದ ಅವರ ಪಾಪ ಆಡ್ದಾರ ಬಾಯಿಲಿ ನೀವೇನೂ ತಪ್ಪು ಮಾಡಿದೆ ಅಪ ಪ್ರಚಾರ ಮಾಡಿದ ಪಾಪ ಬರುತ್ತೆ ಅವನಿಗೆ ಇಂಥ ಬುದ್ಧಿಜೀವಿಗಳು ಇದಂಥ ಹೇಳಿಬಿಟ್ಟು ಇನ್ನು ಸು ಜನ ಸಾಮಾನ್ಯ ಸುಮ್ಮನೆ ಮಾಡಿಬಿಡ್ತಾರೆ ಎಲ್ಲ ಹೇಳ್ತಾರೆ ಏ ಸುಮ್ಚಾರೋ ಮರ ಹಾಳಾಗೋಲಿ ಅವ್ರ ಪಾಪ ನಿನ್ನ ಬಾಯಿಗೆ ಹಾಕಿ ರೋಗ ರುಜನಿಗಳು ಸ್ವಲ್ಪ ಜಾಸ್ತಿ ಆಗೋ ಲಕ್ಷಣ ಇದೆ ಇದರೊಳಗೆ ಆಮೇಲೆ ಅಲ್ಪ ಆಯುಷುಗಳು ಕಮ್ಮಿ ಆಗ್ತಾ ಇದೆ ಮಾನಸಿಕ ಸ್ಥೈರ್ಯ ಕಳ್ಕೊಳ್ತಾ ಇದ್ದೀನಿ ಹೆಣ್ಣಾಗಲಿ ಗಂಡಾಗಲಿ ಕಳ್ಕೊಳ್ತಾ ಇದ್ದೀನಿ ಹೀಗಾಗಿ ಬರುವ ದಿನಗಳು ಅಷ್ಟು ಶುಭ ಇಲ್ಲ ಮತ್ತು ಒಳ್ಳೆಯದಿನ